ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾಳೆ ಬಿಗ್ ಡೇ. ನಾಳೆನೇ cm siddaramaiah ಭವಿಷ್ಯ ನಿರ್ಧಾರವಾಗುತ್ತೆ. ನಾಳೆ ಧಾರವಾಡ ಹೈಕೋರ್ಟ್ ಪೀಠದಿಂದ ತೀರ್ಪು ಪ್ರಕಟವಾಗಲಿದೆ. ಸಿದ್ದರಾಮಯ್ಯಗೆ ನಾಳೆ ಹೈಕೋರ್ಟ್ ಕೊಡುತ್ತಾ ಶಾಕ್. siddaramaiah ವಿರುದ್ಧ ಹಾಗೆ ಬಿಡುತ್ತಾ ಸಿಬಿಐ ತನಿಖೆ. siddaramaiah ವಿರುದ್ಧ ಸಿಬಿಐ ತನಿಖೆ ಕೋರಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ದೂರುದಾರ ಸ್ನೇಹಮಯಿ ಕೃಷ್ಣ ಸಲ್ಲಿಸಿರುವಂತಹ ಅರ್ಜಿ ಅದು. ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ವಿಚಾರಣೆ ನಡೆದಿದೆ. ಈಗಾಗಲೇ ವಿಚಾರಣೆ ಪೂರ್ಣಗೊಳಿಸಿದೆ ಕೋರ್ಟ್. ಸಿಬಿಐಗೆ ಕೇಸ್ ವರ್ಗಾಯಿಸಿದ್ರೆ ಸಿದ್ದುಗೆ ಬಿಗ್ ಪ್ರಾಬ್ಲಮ್ ಆಗುತ್ತೆ. ರಾಜಕೀಯ ಮತ್ತು ಕಾನೂನು ಹೋರಾಟದಲ್ಲಿ ತೀವ್ರ ಹಿನ್ನಡೆ ಉಂಟಾಗುತ್ತೆ. ಹೀಗಾಗಿ siddaramaiah ಪಾಲಿಗೆ ನಾಳೆನೇ ಕ್ರೂಷಿಯಲ್ ಡೇ. ಗಮನಿಸ್ತಾ ಇದ್ದೀವಿ, ಮುಖ್ಯಮಂತ್ರಿ siddaramaiah ಅವರಿಗೆ ನಾಳೆ ಒಂದು ದೊಡ್ಡ ದಿನವಾಗಿ ಮಾರ್ಪಾಡಾಗುವಂತ ಸಾಧ್ಯತೆ ಇದೆ. Because ಅವರಿಗೆ ನೆಗೆಟಿವ್ ಆಗ್ಬಹುದು, ಪಾಸಿಟಿವ್ ಆಗ್ಬಹುದು, ಹೇಳಕ್ಕಾಗಲ್ಲ. ಆದರೆ ನಾಳೆ ಒಂದು ತೀರ್ಪು ಏನು ಪ್ರಕಟ ಆಗುತ್ತಲ್ಲ, ಆ ತೀರ್ಪು ಅವರ ರಾಜಕೀಯ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ನಾಳೆ ಧಾರವಾಡ ಹೈಕೋರ್ಟ್ ಪೀಠ ತೀರ್ಪನ್ನ ಪ್ರಕಟ ಮಾಡುತ್ತೆ. siddaramaiah ವಿರುದ್ಧ ಈ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು, ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಧಾರವಾಡ ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆದಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ವಾದ ಪ್ರತಿವಾದ ಇರೋದು ಶಿಕ್ಷೆ ಆಗಬೇಕು ಅಂತ ಅಲ್ಲ, ತನಿಖೆ ಆಗಬೇಕು ಅಂತ ಹೇಳಿ. ಈಗ ಲೋಕಾಯುಕ್ತದವರು ತನಿಖೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ಅವರಿದಾರಲ್ಲ, ಅವರು siddaramaiah ವಿರುದ್ಧ ಸಿಬಿಐ ತನಿಖೆ ಆಗಬೇಕು ಅಂತ ಹೇಳಿ ಆಗ್ರಹಿಸಿದ್ರು. ಅದರಂತೆ ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು. ಆ ನಿಟ್ಟಿನಲ್ಲಿ ಈಗ ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ವಿಚಾರಣೆ ಕೂಡ ನಡೆದಿದೆ, ಪೂರ್ಣಗೊಂಡಿದೆ. ಹಾಗಾಗಿ ಸಿಬಿಐಗೆ ಕೇಸ್ ವರ್ಗಾವಣೆ ಮಾಡಿಬಿಟ್ರೆ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತಾರೆ ಸಿದ್ದರಾಮಯ್ಯನವರು. ರಾಜಕೀಯ ಮತ್ತು ಕಾನೂನು ಹೋರಾಟದಲ್ಲಿ ತೀವ್ರ ಹಿನ್ನಡೆ ಉಂಟಾಗ್ಬಿಡುತ್ತೆ ಸಿದ್ದರಾಮಯ್ಯನವರಿಗೆ. ಹೀಗಾಗಿ siddaramaiah ಪಾಲಿಗೆ ನಾಳೆನೇ ಕ್ರೂಷಿಯಲ್ ಡೇ ಅಂತ ಹೇಳಲಾಗ್ತಾ ಇದೆ.